ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಜನವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಜನವರಿ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ದತ್ತ ಮಹಾರಾಜರ ಮತ್ತು ಸ್ವಾಮಿ ಸಮರ್ಥರ ಒಂದು ಪ್ರಾರ್ಥನಾ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯದಿಂದ ಬಂದು ನನಗೆ ಸಹಾಯ ಮಾಡಬೇಕಾಗಿ ಸವಿನಯ ವಿಜ್ಞಾಪನೆಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ ಕೊಲ್ಹಾಪುರದಲ್ಲಿ ನಡೆದಂಥ ಈ ಒಂದು ಘಟನೆ. ಇವ್ರ ಹೆಸರು ರಾಜೇಶ್ವರಿ ಅಂಥೇಳಿ. ರಾಜೇಶ್ವರಿ ಮೂಲತಃ ಕೊಲ್ಹಾಪುರದಿಂದ ಒಂದು ಹಳ್ಳಿಯಲ್ಲಿ ಇರ್ತಾರೆ. ಸ್ಟಾರ್ಟಿಂಗು ಇವರು ಸ್ವಾಮಿ ಸಮರ್ಥರ ಒಂದು ಪಾರಾಯಣ ಸೇವೆ ಮಾಡ್ತಾ ಇರ್ತಾರೆ. ಮದುವೆ ಆದಮೇಲೆ ಆ ಒಂದು ಸೇವೆನ ಇವರು ಬಿಟ್ಬಿಡ್ತಾರೆ. ಆದರೆ ಇಲ್ಲಿ ಹೆಂಗಿರುತ್ತೆ ಅಂತಂದರೆ, ರಾಜೇಶ್ವರಿ ಅವರ ಯಜಮಾನರಿಗೆ ಒಂದು ಸುಳ್ಳು ಹೇಳಿ ಅವರ ಮದುವೆ ಮಾಡಿರ್ತಾರೆ. ರಾಜೇಶ್ವರಿ ಅವರಿಗೆ ಇಲ್ಲ, ನಿಮ್ಮ ಯಜಮಾನರ ಸಂಬಳ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಇದೆ ಅಂತ ಹೇಳಿ ಸುಳ್ಳು ಹೇಳಿ ಮದುವೆ ಮಾಡಿರ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿ ಏನಾಗೋಗ್ಬಿಡುತ್ತೆ, ಒಂದು ಕಡೆ ಸಂಬಳ ಬರೀ ಆರು ಸಾವಿರ ರೂಪಾಯಿ ಅವ್ರಿಗಿರುತ್ತೆ. ಇದು ರಾಜೇಶ್ವರಿ ಅವರಿಗೆ ಗೊತ್ತೇ ಇರಲ್ಲ. ಆದರೆ ಮದುವೆ ಆದ ಮೇಲೆ ಏನೇ ಆದರೂ ಗಂಡನೇ ದೇವರು, ಸೊ ಗಂಡನ ಮನೆಯೇ ಸರ್ವಸ್ವ ಅನ್ನೋದು ಭಾರತ ದೇಶದ ಸಂಸ್ಕೃತಿ. ಸೊ ಈಗಿರೋ ಒಂದು ಸಿಚುವೇಷನಲ್ಲಿ ಏನಾಗೋಗುತ್ತೆ, ಅದರಲ್ಲೇ ತುಂಬ ಕಷ್ಟಪಟ್ಟು ಜೀವನ ಮಾಡಿಕೊಂಡು ಹೋಗ್ತಾರೆ. ಸೊ ಆರು ಸಾವಿರ ರೂಪಾಯಿದಲ್ಲಿ ಮನೆ ನಡೆಸ್ಕೊಂಡು, ಸೊ ಇದರಲ್ಲೇ ರಾಜೇಶ್ವರಿ ಅವರಿಗೆ ತಕ್ಕ ಮಟ್ಟಿಗೆ ನೂರು ಇನ್ನೂರು ರೂಪಾಯಿ ಕೊಟ್ಟು ಒಂದು ಸಂಸಾರ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ತುಂಬ ಕಷ್ಟದ ದಿನಗಳು ರಾಜೇಶ್ವರಿ ಅವರಿಗೆ. ಅದರ ಮೇಲೆ ಮಕ್ಕಳಿರಲ್ಲ. ಸೊ ಇಂಥ ಒಂದು ಪರಿಸ್ಥಿತಿ ತುಂಬ ನೋವು ತಿಂದ್ಬಿಡ್ತಾರೆ. ಹೀಗಿದ್ದಾಗ ಏನಾಗೋಗುತ್ತೆ, ಯಾವ ಕಂಪ್ನಿಯಲ್ಲಿ ಇವರು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಇರ್ತಾರೋ ಆ ಒಂದು ಕಂಪ್ನಿಯಿಂದ ಇವರಿಗೆ ಕೆಲಸದಿಂದ ಹೊರಗಡೆ ತೆಗೆಯೋದು ಅಂತ ಒಂದು ನಿರ್ಧಾರ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಏನಪ್ಪ ಇರುತ್ತೆ ಅಂತಂದರೆ, ಆ ಕಂಪ್ನಿನೇ ಒಂದು ಇವರಿಗೆ ಕೆಲಸ ಬಿಡಿಸೋದು ಅಂತ ಒಂದು ಕಡೆ ಫೈನಲ್ ಆದರೆ, ಇನ್ನೊಂದು ಕಡೆ ಏನಿರುತ್ತೆ, ಆ ಕಂಪ್ನಿ ಯಾರಿಗೋ ಸೇಲ್ ಮಾಡೋದು ಅಂತ ಇನ್ಬಿಲ್ಟ್ ಒಳಗಡೆ ಮಾತುಕತೆ ನಡೀತಾ ಇರುತ್ತೆ. ಕೊನೆಗೂ ಒಂದು ವಾರದಿಂದ ಇವರನ್ನು ಕೆಲಸಕ್ಕೆ ಬಿಡಿಸ್ತಾರೆ. ಅದಾದ ಮೇಲೆ ಇವರು ಕೆಲಸದಲ್ಲಿ ಮಾತ್ರ ಇವರು ರಾಜೇಶ್ವರ ಯಜಮಾನರು ಸಖತ್ತಾಗಿ ಕೆಲಸ ಇರ್ತದೆ, ಎಲ್ಲ ಟೆಕ್ನಿಕ್ಗಳು ಇವ್ರಿಗೆ ಗೊತ್ತಿರುತ್ತೆ. ಸೊ ಆಯಿತು ನೋಡೋಣ ಅಂಥೇಳಿ ಇವರು ಹದಿನೈದು ದಿವಸ ಇವರು ಮನೆಯಲ್ಲೇ ಇರ್ತಾರೆ. ಹದಿನೈದು ದಿವಸ ಆದಮೇಲೆ ಹೊಸದಾಗಿ ಕಂಪ್ನಿಯನ್ನು ಪರ್ಚೇಸಿಂಗ್ ಮಾಡಿರ್ತಕ್ಕಂಥ ಕಂಪ್ನಿಯಲ್ಲಿರ್ತಕ್ಕಂಥ ಮ್ಯಾನೇಜರು ಇವರಿಗೆ ಫೋನ್ ಮಾಡ್ತಾರೆ. ಸೊ ಅದಕ್ಕಿಂತ ಮುಂಚಿತವಾಗಿಯೇ ಸ್ವಾಮಿ ಸಮರ್ಥರ ಸೇವೆ ಇಪ್ಪತ್ತೊಂದು ಗುರುವಾರದ ಒಂದು ಸೇವೆಯನ್ನು ರಾಜಶ್ರೀ ಅವರು ಸ್ಟಾರ್ಟ್ ಮಾಡಿರ್ತಾರೆ. ಇವ್ರಿಗೆ ಹೆಂಗಾಗೋಗ್ಬಿಡುತ್ತೆ ಅಂದರೆ, ಪಾರಾಯಣ ಸ್ಟಾರ್ಟ್ ಮಾಡಿ ಒಂಬತ್ತನೇ ವಾರಕ್ಕೆ ಅವರು ಕೆಲಸ ಕಳ್ಕೊತಾರೆ. ಸೊ ಆ ಒಂದು ನೋವಿನ ಹತಾಶೆಯ ಪರಿಸ್ಥಿತಿಯಲ್ಲಿ ಕೂಡ ರಾಜಶ್ರೀ ಅವರು ದತ್ತ ಮಹಾರಾಜರದ್ದು ಸ್ವಾಮಿ ಸಮರ್ಥರದ್ದು ಸೇವೆ ಬಿಡಲ್ಲ, ಸೇವೆ ಮಾಡಿಕೊಂಡೇ ಇರ್ತಾರೆ. ಆಗಲಿ ಏನೇ ಬಂದಿದ್ದು ಬರಲಿ. ಜೊತೆಗೆ ಅವರ ಅತ್ತೆಯವರು ತುಂಬ ಅಂದರೆ ತುಂಬ ಮಡಿ ಮೈಲಿಗೆ ಕಾಟ ಏನೇ ಆಗಲಿ ಅಂಥೇಳಿ ಆ ಒಂದು ಸ್ವಾಮಿ ಸಮರ್ಥರ ಒಂದು ಸೇವೆ ಇವರು ಮಾಡಿಕೊಂಡೇ ಬರ್ತಾ ಇರ್ತಾರೆ. ಏನೂ ಇಲ್ಲ, ಜಸ್ಟ್ ಒಂದು ಕಳಶ ತುಂಬಿಡೋದು, ಆ ಒಂದು ತಕ್ಕ ಮಟ್ಟಿಗೆ. ಈಗ ವಿಗ್ರಹ ಇರಲ್ಲ, ಏನೂ ಇರಲ್ಲ, ಒಂದು ಫೋಟೋ ಕೂಡ ಇವರಲ್ಲಿ ಇರಲ್ಲ. ಆದರೆ ಇವರ ಮನಸ್ಸಲ್ಲಿ ಸ್ವಾಮಿ ಸಮರ್ಥರದ ಚಿತ್ರಣ ಸಂಪೂರ್ಣವಾಗಿ ಅಷ್ಟೊಂದು ಹೃದಯದಿಂದ ಆ ಒಂದು ಸೇವೆನ ಮಾಡ್ತಾ ಇರ್ತಾರೆ. ಬಟ್ ಕರ್ಮ ಅನ್ನೋದು ಅದು ಯಾರಿಗೂ ಬಿಟ್ಟಿಲ್ಲ. ಸೊ ಹನ್ನೊಂದನೇ ವಾರಕ್ಕೆ ಇವರು ಕೆಲಸ ಕಳ್ಕೊತಾರೆ. ಆಗಲಿ ಇರಲಿ ಮಾಡೋಣ ಅಂಥೇಳಿ ಮಾಡ್ತಾರೆ. ಹನ್ನೆರಡನೇ ವಾರಕ್ಕೆ ಇವ್ರಿಗೊಂದು ಫೋನ್ ಬರುತ್ತೆ ಕಂಪ್ನಿಯಿಂದ, ಹೊಸ ತೊಗೊಂಡಿರ್ತಕ್ಕಂಥ ಹೊಸದಾಗಿ ತೊಗೊಂಡಿರ್ತಕ್ಕಂಥ ಒಂದು ಮ್ಯಾನೇಜರ್ ಕಡೆಯಿಂದ ಫೋನ್ ಬರುತ್ತೆ. ಇಲ್ಲ, ನಿಮ್ಮನ್ನು ನಾವು ಕೆಲಸಕ್ಕೆ ಸೇರಿಸ್ಕೋಬೇಕು, ನೀವು ಬನ್ನಿ ಡಿಸ್ಕಸ್ ಮಾಡೋಣ. ಸೊ will be ಇವ್ರು ಹೋಗ್ತಾರೆ. ಹೋಗಿ ಆದಮೇಲೆ ಅಲ್ಲಿ ಸುಮಾರು ಡಿಸ್ಕಸ್ಗಳು ಇವ್ರ ಮಧ್ಯೆ ಆಗ್ತವೆ. ಆದರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಸಂಬಳ ವರ್ಕೌಟ್ ಆಗಲ್ಲ. ಇವ್ರು ಏನು ಮಾಡ್ತಾರೆ, ಕೇಳೋ ಥರ ಪ್ರಯತ್ನ ಮಾಡೋಣ ಅಂಥೇಳಿ ಗುರುವಾರ ಇರುತ್ತೆ, ಸ್ವಾಮಿ ಸಮರ್ಥರ ಒಂದು ಹೆಸರು ತಗೊಂಡು, ಇಲ್ಲ ನಾನು ಇಪ್ಪತ್ತು ಸಾವಿರ ರೂಪಾಯಿ ಆದರೆ ನಾನು ಬರ್ತೀನಿ, ಇಲ್ಲ ಅಂತಂದರೆ ನನಗೆ ಬೇರೆ ಕೆಲಸ ಸಿಕ್ಕಿದೆ ನಾನು ಅಲ್ಲಿ ಹೋಗ್ತೀನಿ. ಸೊ ಇವರು ಕಾಟಾಚಾರಕ್ಕೆ ಕೆಲಸನೇ ಬೇಡ ಅಂತ ಹೋಗಿರೋರು, ಅವರ ಒಬ್ಬ ಕಂಪ್ನಿಯಲ್ಲಿರ್ತಕ್ಕಂಥ ಮ್ಯಾನೇಜರು ಕೊನೆಗೆ ಇಪ್ಪತ್ತು ಸಾವಿರ ಬೇಡ, ಹದಿನೆಂಟು ಸಾವಿರ ರೂಪಾಯಿ ನಾವು ನಿಮಗೆ ಕೊಡ್ತೀವಿ ಅಂಥೇಳಿ ಫಿಕ್ಸ್ ಮಾಡ್ತಾರೆ. ಕೆಲಸ ಹತ್ತೊಂಬತ್ತನೇ ವಾರಕ್ಕೆ ಇವರಿಗೆ ಒಂದು ಕೆಲಸಕ್ಕೆ ಹೋಗುವಂಥ ಸಂಪೂರ್ಣ ಒಂದು ಭಾಗ್ಯ ಬರುತ್ತೆ.
ಸೊ ಇದ್ರ ಜೊತೆ ಇನ್ನೊಂದು ಏನಪ್ಪ ಸಮಸ್ಯೆ ರಾಜೇಶ್ವರಿ ಅವ್ರಿಗೆ ಏನಿರುತ್ತೆ ಅಂತಂದರೆ, ಮಕ್ಕಳಿರಲ್ಲ. ಅದರ ಒಂದು ನೋವು, ದುಃಖ, ಸಂಕಟ, ಯಪ್ಪ ಅದಂತೂ ಏಳೇಳು ಜನ್ಮಕ್ಕೂ ಬೇಡ. ಆದರೆ ಇನ್ನೂ ಕೂಡ ರಾಜೇಶ್ವರಿ ಅವರಿಗೆ ಮಕ್ಕಳಾಗಿಲ್ಲ. ಈಗ ಒಳ್ಳೆ ಸಂಬಳ ರಾಜೇಶ್ವರಿ ಅವರ ಗಂಡನಿಗಿದೆ, ಅವರ ತಾಳ್ಮೆ ಅವರ ಜೊತೆಗಿದೆ. ಸ್ವಾಮಿ ಸಮರ್ಥರ ಸೇವೆಯಲ್ಲಿ ತಾಳ್ಮೆ ನಮ್ಮ ಜೊತೆ ಇದ್ದರೆ ಮಹಾರಾಜರು ನಮ್ಮ ಜೊತೆ ಇದ್ದಾರೆ ಅನ್ನೋದು ಖಡಾಖಂಡಿತ. ಸೊ ಅಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ಮಕ್ಕಳು ಇಲ್ಲ ಅನ್ನೋ ನೋವನ್ನು ಸೈಡಿಗಿಟ್ಟು ಸ್ವಾಮಿ ಸಮರ್ಥರ ಸೇವೆ ರಾಜಶ್ರೀ ಅವರು ಇವತ್ತು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಆದಷ್ಟು ಬೇಗ ಸ್ವಾಮಿ ಸಮರ್ಥರು ಅವ್ರಿಗೆ ಒಲಿದು ಒಂದು ಮಗು ಅವರ ಒಂದು ಮಡಿಲಲ್ಲಿ ಆಡಲಿ ಅಂತ ಹೇಳ್ತಾ ಇಲ್ಲಿಗೆ ರಾಜಶ್ರೀ ಅವರ ಒಂದು ಎಕ್ಸ್ಪೀರಿಯೆನ್ಸ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.